ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky Shruti YouTube channel ಗೆ ಎಲ್ಲರಿಗೂ ಸ್ವಾಗತ. ನೋಡ್ರಿ, ಇದು ನಂದು ಸೆಕೆಂಡ್ ಬ್ಲಾಗ್ ಐತಿ. ನಾನು ಮೊದಲನ ಅಂದಿದ್ನಲ್ಲ ಫಸ್ಟ್ ವೀಡಿಯೋದಾಗ, ನಾನು ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಮುಗಿಸ್ಕೋಬೇಕಂತೇಳಿ ಬೆಂಗಳೂರಿಗೆ ಬಂದಿದ್ದೆ. ಶಿಲ್ಪಾ ಮೇಕಪ್ ಆ್ಯಂಡ್ ಹೇರ್ ಅಕಾಡೆಮಿಗೆ ಜಾಯಿನ್ ಆಗಿದ್ದೆ ರೀ.
ಇದು ಇತ್ತು.
ಸೊ ಇವತ್ತು ನಂದು ಇದು ಸೆಕೆಂಡ್ ಬ್ಲಾಗ್ ಐತಿ. ಬರ್ರಿ, ನಮ್ಮ ಮ್ಯಾಮ್ ಯಾವ ಥರ ನಮ್ಗೆ ಟೀಚ್ ಮಾಡ್ತಾರಂತ ನಾನು ಈ ಬ್ಲಾಗ್ ಒಳಗೆ ನಿಮ್ಗೆ ತೋರಿಸ್ಕೊಡ್ತೇನೆ. ಫಸ್ಟು ಇವತ್ತು ನಮಗೊಂದು ಡೆಮೋ ಇತ್ತು ರೀ. ಅಂದ್ರೆ ಅವ್ರಿಗೂ ಮೇಕಪ್ ಹೆಂಗೆ ಮಾಡಬೇಕು, ಏರ್ ಬ್ರಷ್ ಮೇಕಪ್ ಹೆಂಗೆ ಮಾಡಬೇಕಂತ ಡೆಮೋ ಇತ್ತು. ಸೊ ಮೇಕಪ್ ಮಾಡೋಕ್ಕಿಂತ ಮುಂಚೆ ನಾವು ಆ ಮಾಡೆಲ್ಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಿತ್ತು. ಅದೇ ಮ್ಯಾಮ್ ನಮ್ಗೆ ಎಲ್ಲರ ಜೊತೆನೂ ಅವ್ರನ್ನ ಮಾಡೆಲ್ನ ಕೂಡಿಸ್ಕೊಂಡು ಹೇರ್ ಸ್ಟೈಲ್ನ ನಾವು ಯಾವ ಥರ ಹಾಕಬೇಕು, ಮೆಸ್ಸಿ ಹೇರ್ ಸ್ಟೈಲ್ನ ಯಾವ ಥರ ಹಾಕಬೇಕಂತ ನಮ್ಗೆ ಟೀಚ್ ಮಾಡಿದರು. ಹಂಗೆ ಮಧ್ಯಾಹ್ನ ಆಗಿತ್ತು, ಹನ್ನೆರಡುವರೆ ಆಗಿತ್ತು. ಎಲ್ಲರಿಗೂ ಏನಾರ ಕುಡಿಬೇಕಂತ ಅನ್ಸಾಕತ್ತಿತ್ತು. ಹಂಗೆ ನಾವು ಚಹಾ ಮತ್ತು ಬಾದಾಮಿ ಹಾಲು ಮತ್ತು ಕಾಫಿ ತೊಗೊಂಡು ಬಂದ್ವಿ ರೀ. ಹೋಗಿ ಎಲ್ಲಾರ್ಗೂ ಕಪ್ನ್ಯಾಗ ಹಾಕಿ ಕೊಡೋದು ನೀವು ನೋಡಾಕತ್ತೀರ ಅನ್ಸುತ್ತೆ. ನೋಡಿರಿ, ಹದಿನಾರು ಜನ ಇದ್ವಿ ನಾವು. ಹದಿನಾರು ಜನಕ್ಕೂ ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ನಾವು ಲೋಟದಾಗ ಹಾಕಿ ಕೊಡಾಕತ್ತಿದ್ವಿ. ಇನ್ನು ನಮ್ಗೆ ಮೇಕಪ್ ಬೇರೆ ಸ್ಟಾರ್ಟ್ ಮಾಡೋದಿತ್ತು. ಅದಕ್ಕೆ ಸ್ವಲ್ಪ ಫ್ರೆಶ್ ಆಗಲಿ ಅಂತೇಳಿ, ಮೈಂಡ್ ಶಾರ್ಪ್ ಆಗಲಿ ಅಂತೇಳಿ ಎಲ್ಲರಿಗೂ ಬಾದಾಮಿ ಹಾಲು, ಚಹಾ ಮತ್ತು ಕಾಫಿ ಕುಡಿಸಿ ಕೂಡಿಸಿದ್ವಿ. ಇವಾಗ ನೋಡಿರಿ, ನಮ್ಮ ಮ್ಯಾಮ್ ಅವರು ಮೇಕಪ್ ಸ್ಟಾರ್ಟ್ ಮಾಡಿದರು. ಇದಕ್ಕೆ ಏರ್ ಬ್ರಷ್ ಮೇಕಪ್ ಅಂತ ಅಂತಾರೆ. ಈ ಏರ್ ಬ್ರಷ್ ಮೇಕಪ್ಪಿಗೆ ನಾವು ಕ್ರೈಲಾನ್ ಪ್ರಾಡಕ್ಟ್ನ, ತಿನ್ ಪ್ರಾಡಕ್ಟ್ ಲಿಕ್ವಿಡ್ ಅಂತ ಬರುತ್ತೆ ಬೇಸ್, ಆ ತಿನ್ ಪ್ರಾಡಕ್ಟಿಂದ ನಾವು ಏರ್ ಬ್ರಷ್ ಮೇಕಪ್ ಮಾಡಬೇಕಾಗತ್ತೆ. ಅದ್ರದ್ದೆಲ್ಲ ನಮಗೆ ma'am one by one one by one ತಿಳಿಸ್ಕೊಂತ ತಿಳಿಸ್ಕೊಂತ ಅದೆಲ್ಲ ಮೇಕಪ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಅದು ಮೇಕಪ್ ಆಗ್ಬೇಕಂದ್ರೆ ಒಂದು ನಮಗೆಲ್ಲರಿಗೂ ತಿಳಿಸಿ ಹೇಳ್ಕೊತ ಮೇಕಪ್ ಮಾಡ್ಬೇಕಂದ್ರೆ ಒಂದು ಒನ್ ಅವರ್ ಆಯ್ತು ರೀ ಅವ್ರಿಗೆ. ಅಂದರೆ ಎಲ್ಲ ಪ್ರಾಡಕ್ಟ್ ನಾಲೆಜ್ ನಮಗೆ ಕೊಡಬೇಕಾಗತ್ತೆ, ಆಮೇಲೆ ನಮ್ಗೆ ನೋಟ್ಸ್ ಬರ್ಸ್ಬೇಕಾಗತ್ತೆ, ಆಮೇಲೆ ನಾವು ಬಂದು ಪ್ರಾಡಕ್ಟ್ ಯಾವ ಥರ ಅಪ್ಲೈ ಮಾಡ್ತಿರ್ತಾರೆ ಮ್ಯಾಮ್ ಅಂತ ನಾವು ನೋಡ್ತಿರ್ತೀವಿ. ಮತ್ತು ನಮ್ಮ ಕೈಯಾಗೂ ಕೊಡ್ತಿರ್ತಾರೆ ಪ್ರಾಡಕ್ಟ್ ನಾವು ಹೆಂಗೆ ಹಚ್ಬೇಕಂತ ನಮ್ಮ ಕೈಯಾಗೂ ಕೊಟ್ಟು ಅವರು ನಮ್ಗೆ ತಿಳಿಸಿ ತಿಳಿಸಿ ಹೇಳ್ತಿರ್ತಾರೆ ರೀ. ಹಂಗೆ ಅದು ಮೇಕಪ್ ಮುಗಿಬೇಕಂದ್ರೆ ಮಧ್ಯಾಹ್ನದಿಂದ ನಾಲ್ಕು ಗಂಟೆವರೆಗೂ ಆಯಿತು. ಹಿಂಗೆ ನಾವು ಎಲ್ಲ ಒಂದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊತ ಬರ್ಕೊತ ನಾವು ಅದೆಲ್ಲ ಮೊಬೈಲ್ ಒಳಗೆ ವಿಡಿಯೋ ತೊಗೊಳೋರು ತೊಗೊಂಡ್ರು, ಹಂಗೆ ಬರ್ಕೊಳ್ಳೋರೆಲ್ಲರೂ ಬರ್ಕೊಂಡ್ವಿ ರೀ. ಆಮೇಲೆ ಮಾಡೆಲ್ಗೆ ನಾವು ಆ ದಿನ ಘಾಗ್ರಾ ಡ್ರೆಸ್ ಕೊಟ್ಟಿದ್ವಿ. ಎಂಗೇಜ್ಮೆಂಟ್ ಲುಕ್ ಅಂತ ಮಾಡಿ ತೋರಿಸಿದ್ರು ಮ್ಯಾಮು. ನೋಡ್ಬೋದು ನೀವು, ಈ ಥರ ಲುಕ್ ಬಂದಿತ್ತು ಮಾಡೆಲ್ದು. ಆಮೇಲೆ ನಾನು ಮ್ಯಾಮು ಇಬ್ಬರು ಮಂದಿ ಸೇರಿ ಫೋಟೋಶೂಟ್ ಮಾಡಿಸ್ಬೇಕು, ಚೆನ್ನಾಗಿ ರೆಡಿಯಾಗಿದ್ದರು, ಫೋಟೋಶೂಟ್ ಮಾಡಿಸ್ಬೇಕಂತ ನಾವಿಬ್ಬರು ಮಂದಿ ನಾಗರಬಾವಿಗೆ ಹೋದ್ವಿ ರೀ. ಅಲ್ಲಿ ಸ್ಟುಡಿಯೋಕ್ಕೆ ಹೋದ್ಮೇಲೆ ನನಗೆ ಹೊಸ ಎಕ್ಸ್ಪೀರಿಯೆನ್ಸ್ ಅನ್ನಿಸ್ತು. ಯಾಕಂದ್ರೆ ನಾನು ಈ ಥರ ಎಲ್ಲ ಫೋಟೋಶೂಟಿಗೆ ಯಾವಾಗೂ ಹೋಗಿಲ್ಲ. ಅದು ಒಂದು ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತ ಅನ್ಬೋದು. ನೋಡ್ಬೋದು ನೀವು ಈ ಥರ. ಹಂಗೆ ಎಲ್ಲರಿಗೂ ನನ್ನ ಚಾನಲ್ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.